ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿನಿ. ಸೊ ನಾನು ಕೂಡ ಆರಾಮದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ಅಗದಿ ಸ್ಮೂತ್ ಆಗಿರುವಂಥ ರೊಟ್ಟಿನ ಹೆಂಗೆ ಮಾಡೋದಂತ ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ಓಕೆನಾ?
ಈಗ ನೋಡಿರಿ, ಒಂದು ಬೊಗಣಿ ಒಳಗೆ ಎಷ್ಟು ಬೇಕು ಅಷ್ಟು ನೀರು ಇಟ್ಕೊಳಂಬಂತ ನೋಡ್ತಿರ್ಬೋದು ನೀವು. ನಾವು ಭಾಳ ಜ ಭಾಳ ಜನ ಇಲ್ಲ, ಇರೋದು ಮೂರು ಜನ ಅಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ನೀರು ಇಟ್ಕೊಳಕತ್ತೀನಿ. ಹಬ್ಬಬ್ಬ ಅಂದ್ರೆ ಒಂದು ಈ ನೀರೊಳಗೆ ಒಂದು ಎಂಟತ್ತು ರೊಟ್ಟಿ ಅಷ್ಟು ಆಗ್ತಾವೆ. ನೀವು ಅದ್ರ ಮೇಲೆ ನೀವು ಇಟ್ಕೊಬೋದು. ಆ ನೀರು ಒದೆ ಅಷ್ಟ್ರೊಳಗೆ ನಾವು ಹಿಟ್ಟು ಹಿಟ್ಟು ಇಟ್ಕೊಳಮಂತ. ಸೊ ಮತ್ತು ನೀವು ಹಿಂಗೆ ತೆಳ್ಳನು ಮಾಡ್ತೀನಂದ್ರೆ ಇದ್ರಾಗ ಬರಂಗಿಲ್ಲ, ತೆಳ್ಳನಕ್ಕೆ ಮತ್ತು ಬೇರೆ ನಾದ್ಕೋಬೇಕಾಕೈತಿ. ಸೊ ಇನ್ನು ತೆಳ್ಳಗೆ ಮಾಡ್ಬೋದು, ಅಂದ್ರೆ ಏನು ಉಣ್ಣಾಕಷ್ಟೇ ಮೆತ್ತಗೆ, ತೀರೆ ದಪ್ಪನೂ ಅಂದ್ರೆ ತೀರೆ ದಪ್ಪನೂ ಅಲ್ಲ. ಈಗ ನೋಡಿರಿ ನೀರು ಒದಾಡಕತ್ತವು. ಇಂದು ಈ ಒದಾಡೋ ಬೊಗುಣಿಗೆ ನಾವು ಈಗೇನು ಹಿಟ್ಟು ಸಾನ್ಸಿವಲ್ಲ ಅದನ್ನು ಬೊಗುಣಿಗೆ ಹಾಕ್ಕೊತೀನಿ. ನನಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟನ್ನು ನಾನು ಹಾಕ್ಕೊತೀನಿ. ನೋಡ್ತಿರ್ಬೋದು ನೀವು. ಸೊ ನನಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳಕತ್ತೀನಿ. ಸೊ ಇದನ್ನು ಗಂಟು ಆಗ್ಲಾರ್ದಂಗೆ ಚಂದಾಗೆ ತಿರುಗಬೇಕು. ನೋಡಿರಿ, ಒದಾಡ ನೀರಿನಾಗನ ಬಡ ಬಡ ತಿರುಗಬೇಕು ಚಂದಾಗ, ಇಲ್ಲ ಅಂತಂದ್ರೆ ಮೆತ್ತಗೆ ಆಗಂಗಿಲ್ಲ. ಸೊ ಜಿಗಿ ಭಾಳ ಬರ್ತೈತಲ್ಲ, ಸೊ ಮೆತ್ತಗೆ ರೊಟ್ಟಿ ಹುಬ್ಕೊಂತ ಹೊಕ್ಕವು. ಸೊ ಅಷ್ಟು ಚಂದಾಗ ನಾದಾಕತ್ತೀನಿ. ಬೇಕಂದ್ರೆ ನೋಡಿರಿ ನೀವು ಅದ್ರೊಳಗನ ಆಲ್ಮೋಸ್ಟ್ ಹಿಟ್ಟು ಕಲ್ತು ಬಿಡ್ಬೇಕು. ಆಮೇಲೆ ಬೇಕಂದ್ರೆ ನೀವು ಆರಾಮಾಗಿ ಹಂಗೆ ನಾದ್ಕೋಬೋದು ನೀವು ಕಲ್ ಮ್ಯಾಗ. ನೋಡ್ರಿ ಅಲ್ಲಿ ಎಷ್ಟು ಚಂದ ಮಾಡಾಕತ್ತೀನಿ ನಾನು. ಅಂದ್ರೇನು ಜಿಗಿ ಭಾಳ ಬರ್ತೈತೆ ಅಂತ ಅರ್ಥ, ಭಾಳ ಮೆತ್ತಗೆ ಆಕ್ಕವು ಅಂತ ಅನ್ನೋ ಉದ್ದೇಶದಿಂದ ಅದ್ರೊಳಗನ ನಾದ್ಕೊಂಡ್ರೆ ಇನ್ನೂ ಬೆಸ್ಟ್. ನಾ ಸೊ ಗ್ಯಾಸಿನ ಕಟ್ಟೆ ಮ್ಯಾಗನ ಮಾಡ್ಕೊತೀನಿ, ಯಾಕಂತಂದ್ರೆ ಒಲೆ ಮ್ಯಾಗ ಮಾಡಂಗಿಲ್ಲ. ನಮಗೇನು ಭಾಳ ರೊಟ್ಟಿ ಅಂದ್ಕೊಂಡು ನಾನು ಗ್ಯಾಸಿನ ಮ್ಯಾಗನ ಬಡ ಬಡ ಒಂದು ಏಳು ರೊಟ್ಟಿ ಬೇಡ, ಎಂಟು ರೊಟ್ಟಿ ಜಾಸ್ತಿ. ಸೊ ಹಾಗಾಗಿ ನಾ ಗ್ಯಾಸಿನ ಕಟ್ಟೆ ಮ್ಯಾಗನ ಮಾಡ್ಕೊಂಬಿಡ್ತೀನಿ. ಸೊ ನೋಡಿರಿ, ಈಗ ಬೊಗ್ಣ್ಯಾಗ ಹಾಕಿದ್ದು ಚಂದಾಗಿ ತಿರ್ವಿದ್ದನ್ನು ಕಲ್ ಮ್ಯಾಗ ಚಂದಾಗ ನಾದ್ಕೋರಿ. ನಿಮ್ದು ಇನ್ನೊಂದು ಥರ ಇತ್ತಂದ್ರೆ ಕೊಣಿಗೆ ಹಂಗೆ ಹಿಂಗೆ ಅಂತಾರೆ. ಸೊ ಅಂಥದ್ರಾಗ ನಾದ್ಕೋದು. ಈಗೇನು ಯಾರು ಕೊಣಿಗ್ಯಾಗ ನಾದ್ಕೊಳಲ್ಲ ಅಂತ ಕಲ್ ಮ್ಯಾಗನ ಜಾಸ್ತಿ. ಆಲ್ಮೋಸ್ಟ್ ಎಲ್ಲರೂ ಗ್ಯಾಸಿನ ಮ್ಯಾಗ ಮಾಡ್ಕೊಂಬಿಡ್ತಾರೆ. ಸೊ ನೋಡ್ತಿರ್ಬೋದು, ಭಾಳ ರೊಟ್ಟಿ ಅಂದ್ರೆ ಗ್ಯಾಸಿನ ಮ್ಯಾಗ ಈಡ್ ಬರೋಂಗಿಲ್ಲ. ಸೊ ನಾನು ಸ್ವಲ್ಪ ಅಲ್ಲ ಅಂತ ನಾನು ಸುಮ್ಮನೆ ಗ್ಯಾಸಿನ ಮ್ಯಾಗ ಮಾಡಾಕತ್ತೀನಿ. ಸೊ ಇದನ್ನು ಸ್ವಲ್ಪ ಹೊತ್ತು ಹಾರಾಕೆ ಬಿಡ್ತೀನಿ. ಸಿಕ್ಕಾಪಟ್ಟೆ ಕೈ ಸುಡ್ತಿರ್ತ, ಮತ್ತು ಕೈ ಸುಟ್ಕೊತೀನಿ ನಾನು. ಆ್ಯಂಡ್ ನಾ ಮತ್ತು ಅದ ಬೋಗ್ಣಿ ಒಳಗನ ನಾನು ನೀರು ತೊಗೊತೀನಿ, ಯಾಕಂತಂದ್ರೆ ಹಿಟ್ಟಿನ ನೀರು ಹಚ್ಚಾಕ ಬೇಕಲ್ಲ. ಸೊ ರೊಟ್ಟಿ ಬೆನ್ಸಾಕ ಬೇಕು. ಸೊ ನನಗೆ ಎಷ್ಟು ಬೇಕು ಅಷ್ಟು ನೀರು ತೊಗೊಂಡಿನಿ. ಅದೇನು ತಣ್ಣೀರು ಎಷ್ಟಾರು ತೊಗೋರಿ, ಎಷ್ಟಾರ ಬಿಡಿರಿ. ಅದಕ್ಕೊಂದು ಸ್ವಲ್ಪ ಕಾಟನ್ ಅರ್ಬಿ ಇಂಥವು ತೊಗೋಬೇಕು. ಮತ್ತು ಪಾಲಿಸ್ಟರ್ದು ತೊಗೋಬ್ಯಾಡ್ರಿ, ಮತ್ತು ಅಂಚಿಗೆ ಅದು ಸುಟ್ಟು ಹೋಗ್ಬಿಡ್ತಾವೆ ದೌಡು. ಸೊ ಅಂಥವು ತೊಗೋಬ್ಯಾಡ್ರಿ. ಕಾಟನ್ ಅರ್ಬಿ ಇತ್ತಂದ್ರೆ ಕಾಟನ್ ಅರ್ಬಿ ತೊಗೋರಿ. ಆ್ಯಂಡ್ ನೆಕ್ಸ್ಟ್ ಲತ್ಗು ಲತ್ಗುಣಿ ತೊಗೋರಿ. ಅದಕ್ಕೆ ನಾನು ರೊಟ್ಟಿ ಲಟ್ಸೋದು ಬೇರೆ ತೊಗೊಂಡು ನಾನು. ಅದಕ್ಕೆ ಹಾಳೆ ಸುತ್ತಿದ್ದು ಹಿಂಗೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತ, ಆಲ್ ಆಲ್ಮೋಸ್ಟ್ ಎಲ್ಲರೂ ಈಗ ಲತ್ಗುಣಿಲೇನೆ ಲಟ್ಟಿಸ್ತಾರೆ, ಯಾರೂ ಬಡಿಯಂಗಿಲ್ಲ. ನನಗೆ ನಿಜವಾಗ್ಲೂ ನಿಜವಾಗ್ಲೂ ಅಂದ್ರೆ ನನಗೆ ಕೈಲೇ ಏನು ಬಡಿಯಾಕ ಬರೋಂಗಿಲ್ಲ. ಸೊ ನಾ ಲತ್ಗುಣಿಲೇನ ಲಟ್ಟಿಸ್ಕೊತೀನಿ. ಸೊ ಅದಕ್ಕೆ ಹಾಳಿ ಪಾಳಿ ಸುತ್ತಿರ್ಬೇಕು ಚಂದಾಗ, ಇಲ್ಲ ಅಂತಂದ್ರೆ ಅಂಟ್ಕೊಂಡ್ಬಿಡ್ತಾವೆ ರೊಟ್ಟಿ, ಬರಂಗಿಲ್ಲ ಅವಕ್ಕೆ. ಈಗ ನೀವು ನೋಡಿರಿ, ಬುಡಕ್ಕೆ ನಾನು ಸ್ವಲ್ಪ ಹಿಟ್ಟು ಉಳ್ಸ್ಕೊಂಡು ಹಿಟ್ಟು ಉಳ್ಸ್ಕೊಂಡಿನಿ. ಯಾಕಂತಂದ್ರೆ ಆ ಕೈ ಭಾಳ ಸುಡ್ತಿರ್ತಲ್ಲ, ಹಂಗಾಗಿ ನಾನು ಹಿಟ್ಟು ಕೆಳಗೆ ಹಾಕ್ಕೊಂಡು ಚೆಂದಾಗಿ ನಾದ್ಕೊತೀನಿ ಸ್ವಲ್ಪ. ನೀವು ನೋಡ್ತಿರ್ಬೋದು, ನಾವು ಭಾಳ ಕಷ್ಟಪಟ್ಟು ನಾದೋದು ಅವಶ್ಯಕತೆಯೇ ಇಲ್ಲ. ನಮ್ಮದು ಶಕ್ತಿ ಮೀರಿ ನಾದ್ಬೇಕಪ್ಪ ಅನ್ನೋಂಗಿಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಬೋದು ರೊಟ್ಟಿನ. ಸೊ ಈ ಈಗ ಈ ನೀವೇನಾದರೂ ಅಕಸ್ಮಾತ್ ಈ ಥರ ನೋಡಿದ್ರ ಅಂದ್ರೆ ಆ ರೊಟ್ಟಿ ಭಾಳ ಈಸಿ ಅನ್ನಿಸ್ತೈತಿ. ಯಾಕಂತಂದರೆ ಭಾಳ ತಲೆ ಬಿಡ ಒಂದು ನಾಲ್ಕು ರೊಟ್ಟಿ ಎಲ್ಲ ಮಾಡಿಕೊಡ್ತೀನಿ ಅಂತೀರಿ. ಸೊ ಏ ರೊಟ್ಟಿ ಮಾಡಬೇಕಪ್ಪ ಸಂಜೆನೆ ಮುಂಜಾನೆ ಅಂತಂದ್ರೆ ಹಿಂಗೆ ಮಾಡ್ಕೊಂಡು ಹಿಂಗೆ ಉಣ್ರಿ. ಯಾಕಂತಂದ್ರೆ ಮೆತ್ತಗೂ ಆಕ್ಕವು. ಸೊ ಜಲ್ದಿ ಟೈಮನ್ನ ಟೈಮ್ ಒಳಗನ ನೀವು ಮಾಡ್ಕೊಂಡು ಉಣ್ಬೋದು. ನೀವು ನೋಡ್ತಿರ್ಬೋದು ನಾ ಎಷ್ಟು ಈಸಿಯಾಗಿ ನಾದ್ಕೊಳಕತ್ತೀನಂತ. ಭಾಳ ಅಂದ್ರೆ ಭಾಳ ಸ್ಮೂತಾಗಿ ಹಾಕ್ಕೋಬೇಕಂದ್ರೆ ಹಿಟ್ಟು ನೀವು ನೋಡ್ತೀರಾಗ ನಾ ಭಾಳ ಕಷ್ಟಪಟ್ಟಿಲ್ಲ, ಅಗದಿ ಸ್ಮೂತಾಗಿ ಮಾಡ್ಕೊಂಡೀನಿ ನೋಡ್ರಿ. ಆಗ ಹ್ಞೂ ಅಷ್ಟು ಚಂದಾಗಿ ಸ್ಮೂತಾಗಿ ಮಾಡ್ಕೊಂಬಿಡ್ರಿ. ಸೊ ನಾ ಹೇಳಿದ್ನೆಲ್ಲ, ಲತ್ಗುಣಿಗೆ ಹಾಳಿ ಸುತ್ತಿರಬೇಕು, ಇಲ್ಲ ಅಂತಂದ್ರೆ ರೊಟ್ಟಿ ಬರಂಗಿಲ್ಲ, ಓಕೆನಾ? ಈಗ ನೀವು ನೋಡಿರಿ, ನಾನು ಆ ರೊಟ್ಟಿ ಮಾಡತ್ಲೇನ ಒಂದು ಹಂಚು ಕಾಯಕ್ಕೆ ಇಟ್ಬಿಟ್ಟೀನಿ. ಯಾಕಂತಂದ್ರೆ ನಾ ರೊಟ್ಟಿ ಫಾಸ್ಟ್ ಲಟ್ಟಿಸ್ತೀನಿ, ಹಂಗಂತ ಮತ್ತೆ ಈಕೆ ಹೇಳ್ಕೊಳಕತ್ತಾವಡಂತ ಹಂಗಲ್ಲ. ಸೊ ಅಷ್ಟು ಅನ್ನೋದ್ರೊಳಗೆ ಹಂಚು ಕಾಯ್ತೈತಿ, ಇಲ್ಲ ಅಂದ್ರೆ ಮತ್ತೆ ಒಂದು ರೊಟ್ಟಿ ಮಾಡಿ ನಾ ಇಟ್ಕೊಂಡು ಕುಂದಿರ್ಬೇಕಾಕೈತಿ. ಸೊ ಇದು ಸಣ್ಣ ಪ್ರಮಾಣದೊಳಗೆ ಅಂತಂದ್ರೆ ಆಲ್ಮೋಸ್ಟ್ ಈಗ ಉಣ್ತಾರಪ್ಪ ಅಂತಂದ್ರೆ, ಈ ರಾತ್ರಿ ಉಣ್ತಾರಪ್ಪ ಅಂದ್ರೆ ಇದ್ರಷ್ಟು ಮಾಡ್ಬೋದು. ಅಕಸ್ಮಾತ್ ಈ ಸದ್ಯ ಆ ಬಿಸಿ ಬಿಸಿವ ಉಣ್ಬೇಕಂತಂದ್ರೆ ಇದಕ್ಕಿಂತ ನೀವು ದಪ್ಪಗೆ ಮಾಡಿಕೊಡ್ರಿ, ದಪ್ಪ ಅಂತ ಅನ್ಸೋದೇ ಇಲ್ಲ ಅವ್ರಿಗೆ, ಯಾಕಂದ್ರೆ ಹುಬ್ಬಿಟ್ಟಿರ್ತಾವೆ ರೊಟ್ಟಿ. ಬೇಕಂದ್ರೆ ನೀವು ನೋಡಿರಿ, ಲಟ್ಸುವಾಗೂ ಅಷ್ಟು ಪಟ ಪಟ ಲಟ್ಸ್ ಲಟ್ಸೋದು ಆಕೈತಿ. ಬೇಕಂದ್ರೆ ನೋಡಿರಿ ನೀವು. ಇನ್ನೊಂದು ಏನಾರ ನಿಮಗೆ ರೊಟ್ಟಿ ತಿರುಗಲಿಲ್ಲ ಅಂತಂದ್ರೆ ಮ್ಯಾಲೆ ಹಿಟ್ಟು ಬಿದ್ದಿರ್ತೈತಿ. ಸೊ ಹಾಗಾಗಿ ರೊಟ್ಟಿ ತಿರುವಂಗಿಲ್ಲ. ರೊಟ್ಟಿ ಮ್ಯಾಗ ಸ್ವಲ್ಪ ಕೈಗೆ ನೀರು ಹಚ್ಚಿ ರೊಟ್ಟಿಗೆ ಹಚ್ಬಿಟ್ರೆ ತಾವೇ ತಿರುಗಿ ಬಿಡ್ತಾವೆ, ಓಕೆನಾ? ಈಗ ನೋಡಿರಿ ನೀವು, ನಾನು ನಿಮ್ಗೆ ನಿಮ್ಗೆ ಹೇಳ್ಕೊತ ಮಾಡಾಕತ್ತೀನಿ, ಯಾಕಂತಂದ್ರೆ ಗೊತ್ತಾಗಂಗಿಲ್ಲ. ಸುಮ್ಮನೆ ನನ್ನ ಪಾಡಿಗೆ ನಾ ಹಂಗೆ ಮಾಡೋದು ಹಂಗೆ ಬಿಡೋದು ಅಂದ್ರೆ ಗೊತ್ತಾಗಂಗಿಲ್ಲ. ನೋಡಿರಿ ನೀವು, ಅಗದಿ ಸ್ಮೂತ್ ರೊಟ್ಟಿ. ಈಗ ನೋಡಿರಿ, ಅಷ್ಟೊಂದ್ರೊಳಗೆ ಹಂಚು ಕಾದೈತಿ ನೋಡಿರಿ. ಹ್ಞೂ ಈಗ ಅದನ್ನು ಭಾಳ ತನಕ ಬಿಡಕ್ಕೆ ಹೋಗ್ಬಾರ್ದು. ಆಗಿಂದಾಗನ ಸ್ವಲ್ಪ ನೀರು ಹಚ್ಕೊಂಡ ಬಿಡ್ಬೇಕಲ್ಲಿ. ನಾ ಹಚ್ಕೊಳಕತ್ತೀನಿ ನೋಡ್ರಿ ಇಲ್ಲಿ. ಚಂದಾಗಿ ಮತ್ತೆ ಅದ್ರ ಮ್ಯಾಲೆ ಒಜ್ಜೆ ಹಾಕಿ ಒತ್ತಿ ತಿಡೋದಲ್ಲ, ಚಂದಾಗಿ ಹಚ್ಕೋಬೇಕು ಸ್ವಲ್ಪ ಅಳ್ವಾರ್ಕಿಲೆ.
ಹಚ್ಕೊಂಡು ಒಂದು ಎರಡು ನಿಮಿಷಕ್ಕನ ಹೊಳ್ಳಿಸಿ ಹಾಕ್ಬಿಡ್ರಿ, ಮೆತ್ತಗೆ ಆಕ್ಕವು ಅಂದ್ರೆ. ಇಲ್ಲ ಇಲ್ಲ ಅಂದ್ರೆ ಅದ್ರ ಮೇಲೆ ಬಿಟ್ಬಿಟ್ವಿ ಅಂದ್ರೆ ಶಕ್ ಆಗ್ಬಿಡ್ತಾವು. ಸ್ವಲ್ಪ ಬೆನ್ನಷ್ಟ್ರೊಳಗೆ ಈಗ ನೋಡಿರಿ, ನಾ ಹೊಳ್ಳಿಸಿ ಹಾಕ್ತೀನಿ ನೋಡಿರಿ ಈಗ. ಹಾಂ, ನಂದು ಇನ್ನೂ ಒಂದು ಸ್ವಲ್ಪ ಹಂಚು ಭಾಳ ಕಾಯ್ಬೇಕು. ಸೊ ಇರಲಿ, ಬಟ್ ತೋರಿಸ್ತೇನಂತ ನಾ ಒಂದೊಂದಾಗಿ ಕ್ಲಿಯರಾಗಿ. ಈಗ ನೋಡಿರಿ, ನಾನು ಹೊಳ್ಳಿಸಿ ಹಾಕ್ತೀನಿ, ಹೆಂಗೆ ಉಬ್ತಾವ ಅಂತ ನೋಡುವಂತ್ರಂದ್ರೆ ನೀವು ನೋಡಿರಿ, ತಾವೇ ಹುಬ್ಬಿಡ್ತಾವು ರೊಟ್ಟಿ. ಅಷ್ಟು ನೀಟ್. ಈ ಥರ ಭಾಳ ಕಷ್ಟಪಟ್ಟು ಮಾಡೋದು ಅವಶ್ಯಕತೆಯೇ ಇರಲ್ಲ. ನೋಡಿರಿ ಹೆಂಗೆ ಉಬ್ಬಿದ್ವು ನೋಡ್ರಲ್ಲ. ಅಷ್ಟು ಅನ್ನೋರ್ದಾಗ ನಾ ಇನ್ನೊಂದು ರೊಟ್ಟಿ ಮಾಡ್ಕೊಂಡಿದ್ದೆ. ಈಗ ನೋಡಿರಿ, ಸೇಮ್ ಅದಕ್ಕೂ ಕೂಡ ಹಾಗೆ ಮಾಡಿರಿ. ಒಂದು ಎರಡು ನಿಮಿಷ ಬಿಟ್ಬಿಡ್ಬೇಕು ಹಚ್ಕ್ಯಾಟ, ಮತ್ತು ಹೊಳ್ಸಿ ಹಾಕ್ರಿ, ಮತ್ತು ಹಂಗೆ ಉಬ್ತಾವ್ರಿ ಅವು. ಆಗ ನೋಡ್ರಲ್ಲ, ಲಟ್ಸಿದ ರೊಟ್ಟಿ ಒಬ್ಬೊಬ್ರು ಮನ್ಯಾಗ ತಿನ್ನಂಗಿಲ್ಲ, ಒಬ್ಬೊಬ್ರು ಮನ್ಯಾಗ ಮುದುಕ್ರು ಇರ್ತಾರೆ, ಹೆಂಗಾರ ಯಾಕೆ ಉಲ್ಲಕ್ಕ ಮೆತ್ತಗಿದ್ರೆ ಸಾಕು ಉಂಡು ಕುಂದಿರ್ತೀವಿ ಅಂತಾರೆ. ಸೊ ನಮ್ಮ ಮನ್ಯಾಗ ನಮ್ಮ ಅಜ್ಜಾರು ಅದಾರ, ಅವ್ರ ಬಾಯಾಗಲ್ಲಿಲ್ಲ. ಸೊ ಹಾಗಾಗಿ ನಾ ಇದೇ ರೂಢ ಮಾಡ್ಕೊಂಬಿಟ್ಟೀನಿ. ಸಾಯಂಕಾಲ ಮತ್ತು ಬೆಳಗ್ಗೆ ನಾ ಕಂಟಿನ್ಯೂ ಇದೇ ಥರ ರೊಟ್ಟಿನ ಮಾಡ್ತೀನಿ. ಅಕಸ್ಮಾತ್ ತೆಳ್ಳನು ಮಾಡ್ಬೇಕಂತಂದ್ರೆ ಒನ್ ಡೇ ಟೈಮ್ ತೊಗೊಂಡ್ಬಿಡ್ತೀನಿ, ಒಂದು ದಿನದೊಳಗೆ ನಾನು ಮಾಡ್ಕೊತೀನಿ ತೆಳ್ಳನು. ಸೊ ನೀವು ನೋಡ್ತಿರ್ಬೋದಲ್ಲ, ಎಷ್ಟೊಂದು ಸ್ಮೂತಾಗಿ ಈ ಥರ ಮಾಡ್ಬೋದು. ಓಕೆನಾ? ನಿಮಗೆ ಒಂದೊಂದಾಗಿ ಹೇಳ್ಕೊಡಕತ್ತೀನಿ, ಭಾಳ ಕಷ್ಟಪಟ್ಟು ಮಾಡುವಂಥದ್ದು ಏನಿಲ್ಲ ಇದ್ರೊಳಗೆ. ಬೇಕಂದ್ರೆ ನೋಡಿರಿ ನೀವಾಗ ಸೇಮ್ ಎಲ್ಲದಕ್ಕೂ ಹಂಗೆ ಮಾಡ್ಕೊತ ಹೋದ್ರೆ ಅಗ್ನಿ ಅಗದಿ ಸ್ಮೂತ್ ಆಗ್ತಾವೆ. ಮತ್ತು ತೆಳ್ಳನ ರೊಟ್ಟಿ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ತೆಳ್ಳನ ರೊಟ್ಟಿ ಶಕ್ತಿ ಆಗಂಗಿಲ್ಲ ಈ ಥರ ಮಾಡಕ್ಕೆ ಹೋದ್ರೆ. ಯಾಕಂದ್ರೆ ಮೆತ್ತಗನ ಹಾಕೋ ಮಜ್ಜಿಗೆಗ ನಾದ್ಕೊಂಡಿರ್ತೀವಲ್ಲ ಮೆತ್ತಗೆ ಆಗಕ್ಕಂತೇಳಿ. ಸೊ ಹಂಗೆ ನಾದ್ಕೊಳ್ಳೋದು ಬೇಡ. ಈಗ ನೋಡಿರಿ, ನೀವು ಹಿಂಗೆ ಥರ ಮಾಡಕತ್ರಿ, ನಾ ಮಾಡಾಕತ್ತೀನಿ ನೋಡಾಕತ್ತೀರಿಲ್ಲ, ಒಂದು ರೊಟ್ಟಿ ಕೆಳಗೆ ಹಂಗೆ ಬರಂಗಿಲ್ಲ, ಎಲ್ಲ ಪುರಿ ಹುಬ್ಬಿದಂಗೆ ಹುಬ್ತಾವೆ ರೊಟ್ಟಿ. ನೋಡ್ತೀರಿ ಈಗ ನಿಮ್ಮನ್ನ ಜೊತೆ ಮಾತಾಡ್ಕೊತನ ನಂದು ಹಿಟ್ಟ ಖಾಲಿ ಆಗಕ್ಕೆ ಬಂತು. ಸೊ ಅಗದಿ ಸ್ಮೂತಾಗಿ ಆರಾಮಾಗಿ ಮಾಡ್ಕೋಬೋದು.
ಸೊ ಈಗ ಪಟ್ಟನೆ ಯಾರ ಮನೆಗೆ ಬಂದ್ರಪ್ಪ ಮತ್ತು ಅವ್ರಿಗೆ ಬಿಸಿ ರೊಟ್ಟಿನೇ ಬೇಕು, ಮತ್ತು ಹಂಚಿಡ್ಬೇಕು, ಏನು ಮಾಡ್ಬೇಕು ಅಂತಂತೇಳಿ ಭಾಳ ಕಷ್ಟಪಡೋದೇನಿಲ್ಲ. ಆರಾಮಾಗಿ ರೊಟ್ಟಿ ಈಗ ನೀವು ರೊಟ್ಟಿ ಅಂತ ಏನು ಕಷ್ಟ ಅಂದ್ಕೊಂಡಿರಿ ನೋಡು, ಅದನ್ನು ಭಾಳ ಈಸಿಯಾಗಿನ ಮಾಡ್ಬೋದು. ಈ ಈ ವಿಡಿಯೋ ನೀವು ನೋಡಿದ್ರಂದ್ರೆ ಖಂಡಿತ ಹಿಂಗೆ ಮಾಡ್ತೀರಿ ನೀವು, ಓಕೆನಾ? ಒಂದು ಸಾರಿ ಈ ಥರ ಟ್ರೈ ಮಾಡಿರಿ ನೀವು ಮನ್ಯಾಗ ಬೇಕಂದ್ರೆ. ಹಂಗೆ ನಿಮಗೋಸ್ಕರ ನಿಮ್ಗೆ ಅಟ್ಲೀಸ್ಟ್ ನಿಮ್ಗೆ ಉಣ್ಣೋ ಪೂರ್ತಕ ಟ್ರೈ ಮಾಡಿರಿ. ಆಮೇಲೆ ಬೇಕಂತಂದ್ರೆ ಎಲ್ಲರಿಗೂ ಮಾಡ್ಕೊಡಕಂತ್ರಂತ ನಿಮ್ಮ ಮನೆಯವ್ರಿಗೆ, ಓಕೆನಾ? ನೋಡಿರಿ, ಹಂಚು ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಕಾದು ಬಿಟ್ಟಿರ್ತಾವಲ್ಲ, ಒಂದು ಹಂಗೆ ಬರಂಗಿಲ್ಲ ರೊಟ್ಟಿ, ಎಲ್ಲ ಹುಬ್ಕೊಂತನ ಬಂದಿರ್ತಾವೆ ರೊಟ್ಟಿ. ಸೊ ನಮ್ಮ ಮನ್ಯಾಗ ನಮ್ಮ ಅಜ್ಜಾರು ಎಲ್ಲಿ ರೊಟ್ಟಿ ಪುರೋಟ ಆಗಲ್ಲ ಅವರಿಗೆ. ನಮ್ಮ ಮನೆಯೊಳಗೆ ನಾ ಮಾಡಿದ ರೊಟ್ಟಿನ ಭಾಳ ಇಷ್ಟಪಡ್ತಾರೆ. ಯಾಕಂತಂದ್ರೆ ಸ್ಮೂತ್ ಆಕ್ಕವಲ್ಲ, ಮೆತ್ತಗೆ ಆಕ್ಕವಲ್ಲ ಅವ್ರಿಗೆ ಉಣ್ಣಾಕ. ಸೊ ಹಾಗಾಗಿ ಅವರು ಯಾವಾಗಲೂ ಇಲ್ಲೇ ಉಣ್ತಾರೆ, ಎಲ್ಲಿ ಹೊರಗೆ ಪರಗೆ ಹೋಗಲ್ಲ ನೋಡಿರಿ. ಸೊ ಫೈನಲಿ ನನ್ನ ರೊಟ್ಟಿ ಹೆಂಗೆ ನೋಡ್ತಿರ್ಬೋದು, ನಾವು ಎಷ್ಟು ಕ್ಲಿಯರಾಗಿ ತೋರ್ಸಾಕತ್ತೀನಿ ನೋಡಿ. ಎಷ್ಟು ಸ್ಮೂತಾಗಿ ನೋಡ್ರಿ ರೊಟ್ಟದ, ಒಂದಕ್ಕೊಂದು ಅಂಟ್ಕೊಂಡಿರ್ತಾವೆ, ಅಷ್ಟು ಸ್ಮೂತ್. ನೀವು ನೋಡ್ರಿ ಬೇಕಂದ್ರೆ ಅದು.
ಎಂಟತ್ತು ರೊಟ್ಟಿ ಒಳಗೆ ಆಗುತ್ತದ, ಅಷ್ಟು ಸ್ಮೂತಾಗಿ ಮಾಡ್ಬೋದು ನಾವು. ನೋಡಿರಿ, ಬೇಕಂದ್ರೆ ನನಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡೀನಿ. ಸೊ ನಿಮಗೆ ಏನಾರು ಬೇಕಂದ್ರೆ ದೊಡ್ಡ ಬೋಗಣ್ಯಾಗನ ಮಾಡ್ಕೊರಿ, ಯಾಕಂದ್ರೆ ಭಾಳ ಜನ ತರಕ್ಕೆ ಆಗಂಗಿಲ್ಲ ಅಂತಂದ್ರೆ ದೊಡ್ಡ ಬೋಗಣಿ ತೊಗೋರಿ. ದೊಡ್ಡ ಬೋಗಣಿ ಒಳಗೆ ನಿಮ್ಗೆ ಎಷ್ಟು ಹಿಟ್ಟು ಬೇಕು ಅಷ್ಟೇ ಹಿಟ್ಟು ತೊಗೊಂಡು ನಾದ್ಕೊಂಡು ಮಾಡ್ಕೊಬೋದು ಈಸಿಯಾಗಿ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೂ ಯೂಸ್ಫುಲ್ ಐತಿ ಅಂತ ನಾನು ಅಂದ್ಕೊಂಡೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.